ನಮಸ್ಕಾರ ವೀಕ್ಷಕರೇ, Ibbani ಚಾನಲ್ಗೆ ಸ್ವಾಗತ. ನಮ್ಮ ವಿಡಿಯೋಗಳನ್ನು ಮೊದಲ ಬಾರಿ ನೋಡುತ್ತಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡಲು ಮರೆಯದಿರಿ. ಕತೆಗಳನ್ನು ಸ್ಕಿಪ್ ಮಾಡದೆ ನೋಡಿ ಆನಂದಿಸಿ. ಕತೆಯ ಹೆಸರು ಯಾರ ಒಲವು ಯಾರಿಗೆ, ಭಾಗ 42. ಲೇಖಕರು ಕೈಸರ್ ಜಹಾ. ನೋಡು ಪ್ರಶಾಂತ್, ಗೊಂಬೆ ಇನ್ನೂ ಚಿಕ್ಕವಳು, ನೀನು ಈಗಲೇ ನಾಮಕರಣ ಮಾಡೋಣ ಅಂತ ಹಠ ಹಿಡಿದೆ ನೋಡು, ಅದಕ್ಕೆ ನಾನು ಒಪ್ಪಿಕೊಂಡಿರೋದು. ಗೊಂಬೆಗಾಗಲಿ ಅನುಜಾಳಿಗಾಗಲಿ ಏನೂ ತೊಂದರೆ ಆಗಬಾರದು ಅಷ್ಟೇ. ಗೊತ್ತು ಅಮ್ಮ, ಅದಕ್ಕೆ ರೆಸ್ಟೋರೆಂಟ್ ಮತ್ತು ಆಫೀಸ್ ಸ್ಟಾಫ್ಗಳನ್ನೆಲ್ಲ ಮಧ್ಯಾಹ್ನ ಊಟ ಮಾಡಿ ಕಳಿಸೋದು. ಆಮೇಲೆ ಸಂಜೆಗೆ ನಾವು ಮನೆಯವರು ಮಾತ್ರ ನಾಮಕರಣಕ್ಕೆ ಇರೋದು, ಸರಿನಾ? ಆಯಿತು ನಡಿ, ಮತ್ತೆ ಊಟ ಮಾಡಿಕೊ ಬೇಗ. ಅನ್ವಿತಾ, ಪ್ರಿಯಾ ಮತ್ತು ನಮ್ಮ ಅಕ್ಕನ ಮನೆಗೆ ಹೋಗಿ ಕರೆದು ಬರೋಣ ಎನ್ನುವರು. ಅಮ್ಮ, ಸನತ್ ಎಲ್ಲಿ? ಅವನ ಶಬ್ದ ಕೇಳಿಸುತ್ತಿಲ್ಲವಲ್ಲ? ಸನತ್ ಮತ್ತು ಸುಕನ್ಯಾಳನ್ನು ನಾನೇ ಅವರ ಅಮ್ಮನ ಮನೆಗೆ ಕಳುಹಿಸಿದ್ದೇನೆ, ಅವಳ ಮನೆಯಲ್ಲಿ ಕರೆದು ಬರುವುದಕ್ಕೆ ಅಂತ. ಬೆಳಗ್ಗೆ ಹೋದರೂ ನಾಳೆ ಬರಬಹುದು. ಹೌದಾ, ಅದಕ್ಕೆ ಮನೆ ಇಷ್ಟೊಂದು ಸೈಲೆಂಟ್ ಆಗಿರೋದು. ಅವನಿಲ್ಲ ಎಂದರೆ ಏನೋ ಒಂಥರ ಅನಿಸುತ್ತೆ ಅಮ್ಮ. ಹೌದು ಕಣೋ, ನನಗೂ ಅಷ್ಟೇ, ಆಜಿ ಅಂದುಕೊಂಡು ಓಡಾಡಿಕೊಂಡು ನನ್ನ ಜೊತೆಯೇ ಇರುತ್ತಿದ್ದ. ಸರಿ ಅಮ್ಮ, ನಾನು ಅನುನ ನೋಡಿಕೊಂಡು ಬರುತ್ತೇನೆ ಎಂದಾಗ, ಹೊರಗಡೆಯಿಂದ ಬಂದಿದ್ದೀಯಾ, ಮೊದಲು ಫ್ರೆಶ್ ಆಗು ಎಂದಾಗ ಕೈಕಾಲು ಮುಖವನ್ನು ತೊಳೆದವನು ತನ್ನ ರೂಮಿಗೆ ಹೋಗುವನು. ಹಾಯಾಗಿ ಮಲಗಿದ್ದ ತನ್ನ ಅನು ಮತ್ತು ಗೊಂಬೆಯನ್ನು ನೋಡಿದವನು ಸದ್ದು ಮಾಡದೆ ಇಬ್ಬರ ಬಳಿ ಹೋಗಿ ನಿಧಾನವಾಗಿ ನೆತ್ತಿಯನ್ನು ಚುಂಬಿಸಿ ಹೊರಬರುವನು. ಊಟ ಮುಗಿಸಿದ ಅಮ್ಮ ಮತ್ತು ಮಗ ಸೀತಕ್ಕನಿಗೆ ಹೇಳಿ ಹೊರಡುವರು. ಸಂಜೆ ಮನೆಗೆ ಬಂದ ಮಾಮನನ್ನು ನೋಡಿ ಖುಷಿಯಾದ ಸನತ್ ಅವನ ಬಳಿ ಹೋಗುವನು. ಇದೇನಕ್ಕ ನೀನು ಇವತ್ತು ಸಡನ್ನಾಗಿ ಬಂದಿದ್ದೀಯಾ? ಮೊದಲೇ ಹೇಳಿದ್ದರೆ ನಿನ್ನನ್ನು ಕರೆದುಕೊಂಡು ಬರೋಕೆ ನಾನು ಬರುತ್ತಿದ್ದೆನಲ್ಲ. ಪಾಪುನ ಕರೆದುಕೊಂಡು ಆಗಾಗ ಬರಬೇಕು ತಾನೆ, ಅವನ ಜೊತೆ ಆಟವಾಡೋದಕ್ಕೆ ತುಂಬ ಖುಷಿಯಾಗುತ್ತೆ ಕಣೆ ಅಕ್ಕ ಎನ್ನುವನು ಅರುಣ್. ಹಾಗೇನಿಲ್ಲ ಕಣೋ, ಬರುತ್ತಿರುತ್ತೇನಲ್ಲ. ಮತ್ತೆ ನಾನು ಅಮ್ಮ ಈಗ ನಂದಿನಿ ಅವರ ಮನೆ ಕಡೆ ಹೋಗ್ತಾ ಇದ್ದೇವೆ. ಅನುಜಾಳ ಮಗಳ ನಾಮಕರಣ ಇದೆ, ಅದಕ್ಕೆ ಅತ್ತೆ ಅವರನ್ನು ಕರೆಯಿರಿ ಅಂತ ನಮ್ಮನ್ನು ಇಲ್ಲಿಗೆ ಕಳುಹಿಸಿದ್ದಾರೆ. ಹೌದು, ಬಾವ ಮೊನ್ನೆ ಹೇಳಿದ್ರು ಅಕ್ಕ. ಸರಿ, ನೀನು ಅಮ್ಮ ಹೋಗಿ ಬನ್ನಿ, ನಾನು ಮತ್ತು ಪಾಪು ಹೊರಗಡೆ ಹೋಗುತ್ತೀವಿ ಎಂದಾಗ ಪಾಪವನ ಹುಷಾರು ಕಣೋ ಎಂದು ಹೇಳುವಳು.
ಗೊತ್ತು ಕಣೆ ಅಕ್ಕ ಎಂದು ಸನತ್ನನ್ನು ಜೊತೆಯಲ್ಲಿ ಕರೆದುಕೊಂಡು ಹೊರಡುವನು. ಸುಮಾ ಮತ್ತು ಸುಕನ್ಯಾ ನಂದಿನಿಯ ಮನೆ ಬಳಿ ಹೋಗುವರು. ನಂದಿನಿಯ ಮನೆಗೆ ಹೋದವರು ಅವರ ಮನೆಯವರನ್ನೆಲ್ಲ ಕರೆದು ಬರುವರು. ಮಮತಾರವರು ಸಹ ಎಲ್ಲರನ್ನೂ ಕರೆಯುವರು. ತಾಯಿಯ ಮನೆಗೆ ಹೋದ ಸುಕನ್ಯಾ ಒಂದು ರಾತ್ರಿ ಅಲ್ಲಿಯೇ ಉಳಿದುಕೊಂಡು ಮಾರನೆಯ ದಿನ ವಾಪಸ್ಸಾಗುವಳು. ನಾಮಕರಣಕ್ಕೆ ಇನ್ನೇನು 2 ದಿನ ಬಾಕಿ ಇದ್ದು ಹಾಗೆ ಅನುಜಾಳ ತಂದೆ ತಾಯಿ ಸಹ ಬರುವರು. ಅನುಜಾಳ ತಂದೆ ತಾಯಿಯು ಬರುವಾಗ ಸನತ್ ಮತ್ತು ಗೊಂಬೆಗಾಗಿ ತುಂಬ ಆಟದ ಸಾಮಾನುಗಳನ್ನು ಮತ್ತು ಸನತ್ಗಾಗಿ ಒಂದು ಒಳ್ಳೆಯ ಸೈಕಲನ್ನು ತಂದಿರುವರು. ಅದನ್ನೆಲ್ಲ ಪ್ರಶಾಂತ್ ಮೊದಲೇ ತಂದಿರುವುದರಿಂದ ಆದರೂ ಇವರು ತಂದಿರುವರು. ಅನುಜ ಮನೆಯ ಯಾವ ವ್ಯಕ್ತಿಯಾಗಲಿ ಸನತ್ ನಮ್ಮವನಲ್ಲ ಎಂದು ಭಾವಿಸಿದವರೇ ಅಲ್ಲ. ಅವನ ಕಾಳ್ಗುಣದಿಂದಲೇ ಅನುಜ ತಾಯಿಯಾಗಿದ್ದು ಎಂದು ಭಾವಿಸಿದವರು ಅವನನ್ನು ತುಂಬ ಪ್ರೀತಿಸುತ್ತಿದ್ದರು. ಮಮತಾರವರಿಗೆ ದೀಪ್ತಿ ಮತ್ತು ಪವನ್ ಇಲ್ಲದೆ ಇರುವುದು ಬೇಜಾರಾಗಿರುತ್ತೆ. ಆದರೂ ಮಗ ಆದಷ್ಟು ಬೇಗ ವಾಪಸ್ ಬಂದು ತಲುಪುತ್ತೇನೆ ಎಂದು ಹೇಳಿದ್ದು ಅವರಿಗೆ ಮನಸ್ಸಿಗೆ ತುಂಬ ಸಮಾಧಾನ ತರಿಸಿರುತ್ತದೆ. ನಾಮಕರಣದ ಹಿಂದಿನ ದಿನ ಪ್ರಶಾಂತ್ ಮತ್ತು ಅನುಜ ಗೊಂಬೆಯನ್ನು ಬಿಟ್ಟು ಸನತ್ನನ್ನು ಜೊತೆಯಲ್ಲಿ ಕರೆದುಕೊಂಡು ಶಾಪಿಂಗ್ಗೆ ಹೋಗುತ್ತಾರೆ. ಶಾಪಿಂಗ್ ಮತ್ತು ಊಟ ಮುಗಿಸಿ ಮನೆಗೆ ಬಂದಾಗ 11 ಗಂಟೆ ಆಗಿರುತ್ತೆ. ಗೊಂಬೆ ಮಲಗದೆ ತನ್ನ ಇಬ್ಬರು ಅಜ್ಜಿಯರ ಆರೈಕೆಯಲ್ಲಿಯೇ ಇರುತ್ತಾಳೆ. ಮನೆಗೆ ಬಂದ ಅನುಜ ಗೊಂಬೆಯನ್ನು ಕರೆದುಕೊಂಡು ರೂಮಿಗೆ ಮಲಗಿಸಲು ಹೋಗಿ ಮಲಗಿಸಿದ ನಂತರ ಎಲ್ಲರೂ ಮಲಗಿದ್ದಾರೆಂದು ನೋಡಿಕೊಂಡು ಸುಕನ್ಯಾಳ ಕೋಣೆಗೆ ಹೋಗುವಳು. ಏನು ಸುಕನ್ಯಾ, ನಿದ್ದೆ ಬಂದಿಲ್ಲವಾ ಇನ್ನು? ಏನು ವಿಷಯ ನನ್ನ ರೂಮ್ ತನಕ ಬಂದಿದ್ದೀಯಾ ಅನು? ವಿಷಯ ಇದೇ ಸುಕನ್ಯಾ, ಅದಕ್ಕೆ ಬಂದಿರೋದು. ಏನು ಹೇಳು? ಇವತ್ತು ಹೇಳೋದಿಲ್ಲ, ನಾಳೆ ಹೇಳ್ತೀನಿ. ಏನೋ ತುಂಬ ಒಗಟಾಗಿ ಮಾತನಾಡ್ತಾ ಇದ್ದೀಯಲ್ಲ, ಏನು ವಿಷಯ ಅಂತ ಹೇಳು. ನನಗೂ ಕೇಳಿಸಿಕೊಳ್ಳುವ ಆತರ ಇರುತ್ತದೆ ಅಲ್ಲವಾ? ಈಗ ಹೇಳಿಬಿಟ್ಟರೆ ನಿನಗೆ ನಿದ್ದೆನೇ ಬರೋದಿಲ್ಲ. ನೀನು ಇವತ್ತು ಚೆನ್ನಾಗಿ ನಿದ್ದೆ ಮಾಡಬೇಕು, ಏಕೆಂದರೆ ನಾಳೆ ಚೆನ್ನಾಗಿ ಕಾಣಿಸಬೇಕಲ್ಲವಾ ನೀನು? ನೋಡು, ನಿನಗೋಸ್ಕರ ಈ ಬ್ಲ್ಯಾಕ್ ಸೀರೆ, ಅದರ ಜೊತೆಗೆ ವೈಟ್ ಡಿಸೈನರ್ ಬ್ಲೌಸ್ ತಂದಿದ್ದೀನಿ. ನಿನ್ನ ಅಂದಕ್ಕೆ ಇದು ಇನ್ನೂ ಚೆನ್ನಾಗಿ ಕಾಣಿಸುತ್ತೆ. ನಾಳೆ ಸಂಜೆ ಇದೇ ಸೀರೆಯನ್ನು ಉಟ್ಟುಕೋ ಎಂದು ಅವಳ ಕೈಗೆ ಸೀರೆ ಪ್ಯಾಕೆಟನ್ನು ನೀಡುವಳು. ಏನಾಗಿದೆ ನಿನಗೆ? ಯಾಕೆ ಏನೇನೋ ಮಾತನಾಡುತ್ತಾ ಇದ್ದೀಯಾ ಅನುಜ?
ಏನಿಲ್ಲ, ಗುಡ್ ನೈಟ್ ಎಂದು ಅವಳ ಕೆನ್ನೆಯನ್ನು ತಟ್ಟಿ ಹೇಳಿ ಹೊರಬರುವಳು. ಹೊರಬಂದಾಗ ಅಲ್ಲಿ ನಿಂತಿದ್ದ ಸೀತಕ್ಕನನ್ನು ನೋಡಿ ಮುಗುಳು ನಗೆ ನೀಡಿ ತನ್ನ ರೂಮಿಗೆ ಹೋಗುವಳು. ಸೀರೆಯ ಪ್ಯಾಕೆಟನ್ನು ಕೈಯಲ್ಲಿ ಹಿಡಿದುಕೊಂಡು ಯೋಚಿಸುತ್ತಾ ನಿಲ್ಲುವಳು ಸುಕನ್ಯಾ. ಏನು ಹೇಳುತ್ತಿದ್ದಾಳೆ ಇವಳು? ಏನೋ ಮಾಡುವುದಕ್ಕೆ ಹೊರಟಿದ್ದಾಳೆ, ಒಂದು ಗೊತ್ತಾಗುತ್ತಿಲ್ಲವಲ್ಲ. ಬೇರೆ ಬೇರೆ ರೀತಿಯಲ್ಲಿ ತಾನು ಮಾಡಿದ ಎಲ್ಲ ತಪ್ಪುಗಳನ್ನು ಒಂದು ಸಾರಿ ಯೋಚಿಸಿದವಳು, ಏನಾದರೂ ನಾನು ಮಾಡಿದ ತಪ್ಪು ಕೆಲಸಗಳನ್ನು ನಾಳೆ ಎಲ್ಲರ ಮುಂದೆಯೂ ಹೇಳಿಬಿಡುತ್ತಾಳಾ ಅಥವಾ ಏನಾಗಿರಬಹುದು? ಅಷ್ಟಕ್ಕೂ ಅವಳು ಇಷ್ಟು ದಿನದಲ್ಲಿ ಹೇಳಿಲ್ಲ ಅಂದ ಮೇಲೆ ನಾಳೆ ಯಾಕೆ ಹೇಳುತ್ತಾಳೆ? ಹೇಳಿದರೂ ನಾನು ಇಲ್ಲ ಅಂತ ಹೇಳಿ ಒಪ್ಪಿಕೊಳ್ಳೋದಿಲ್ಲ ಅಷ್ಟೆ. ಸುಮ್ಮನೆ ಯಾಕೆ ಭಯಪಡೋದು ಎಂದು ತನಗೆ ತಾನೇ ಹೇಳಿ ಸಮಾಧಾನ ಮಾಡಿಕೊಂಡರೂ ಅವಳ ಮನಸ್ಸಿನಲ್ಲಿ ಒಂದು ರೀತಿಯ ಅವ್ಯಕ್ತ ಭಯ ಉಂಟಾಗಿರುತ್ತದೆ. ಬೆಳಗ್ಗೆ ಬೇಗನೆ ಎದ್ದ ಎಲ್ಲರೂ ಮನೆಯಲ್ಲಿ ಪೂಜೆ ಮಾಡುವರು. ತಿಂಡಿ ತಿಂದ ಪ್ರಶಾಂತ್ ತಾನು ಹಾಲಿಗೆ ಹೋಗಿ ಅರೇಂಜ್ಮೆಂಟ್ ನೋಡುವುದಾಗಿ ಮತ್ತು ಎಲ್ಲರಿಗೂ ಅಲ್ಲಿಗೆ ಬೇಗನೆ ರೆಡಿಯಾಗಿ ಬರಲು ಹೇಳಿದಾಗ ಮಮತಾರವರು, ಪ್ರಶಾಂತ್ ಎಲ್ಲರೂ ಈಗಲೇ ಬರಬೇಕಾ ಎಂದು ಕೇಳುವರು. ಹೌದಮ್ಮ, ಮಧ್ಯಾಹ್ನ ಊಟಕ್ಕೆ ರೆಸ್ಟೋರೆಂಟ್ ಸ್ಟಾಫ್ ಮತ್ತು ಆಫೀಸಿನ ಸ್ಟಾಫ್ ಎಲ್ಲರೂ ಬರುತ್ತಾರೆ. ಮನೆಯವರು ಯಾರೂ ಇರಲಿಲ್ಲ ಎಂದರೆ ಚೆನ್ನಾಗಿರೋದಿಲ್ಲ ಅಲ್ಲವಾ? ಅದಕ್ಕೆ ಸ್ವಲ್ಪ ಹೊತ್ತು ಗೊಂಬೆಯ ಜೊತೆ ಅನೂನು ಬರಲಿ, ಆಮೇಲೆ ಬೇಕಿದ್ದರೆ ಮನೆಗೆ ವಾಪಸ್ ಬಂದು ಸಂಜೆ ಮತ್ತೆ ಹೋಗೋಣ ಎನ್ನುವನು. ಆಯಿತು, ಹಾಗೆ ಆಗಲಿ. ಮತ್ತೆ ಗೊಂಬೆಗೆ ಏನು ಹೆಸರು ಯೋಚನೆ ಮಾಡಿದ್ದೀರಾ? ಅದಕ್ಕೆ ನಿಮ್ಮ ಅನು ಇದ್ದಾಳಲ್ಲವಾ, ಏನು ಹೆಸರು ಯೋಚನೆ ಮಾಡಿದ್ದಾಳೆ ಗೊತ್ತಿಲ್ಲ ಅಮ್ಮ, ನನಗೂ ಅವಳು ಹೇಳಲಿಲ್ಲ. ಅವಳು ಯಾವ ಹೆಸರನ್ನಾದರೂ ಇಟ್ಟರೂ ಅದು ಒಳ್ಳೆಯದೇ ಹೆಸರಾಗಿರುತ್ತದೆ ಎನ್ನುವ ನಂಬಿಕೆ ನನಗಿದೆ ಎಂದು ಮುಗುಳು ನಗೆ ನೀಡುವನು. ಅಷ್ಟರಲ್ಲಿ ಅನುಜ, ಅತ್ತೆ ಇವತ್ತು ಸಂಜೆ ಹೇಗೂ ಹೆಸರು ಗೊತ್ತಾಗುತ್ತಲ್ಲ, ಅದಕ್ಕೆ ಹೇಳಿಲ್ಲ. ಅದರ ಜೊತೆ ನಿಮಗೆಲ್ಲ ಒಂದು ಸರ್ಪ್ರೈಸ್ ಇದೆ ಗೊತ್ತಾ ಎಂದು ಸುಕನ್ಯಾಳನ್ನು ನೋಡುತ್ತಾ ಹೇಳಿದಾಗ ಸನತ್ನನ್ನು ಎತ್ತಿಕೊಂಡಿದ್ದ ಪ್ರಶಾಂತ್, ಅನು ಇದು ತುಂಬ ಮೋಸ, ನಾನು ಸರ್ಪ್ರೈಸ್ ಕೊಡೋಣ ಅಂತಿದ್ದರೆ ನೀನೇ ಸರ್ಪ್ರೈಸ್ ಕೊಡ್ತಿದ್ದೀನಿ ಅಂತಿದ್ಯಲ್ಲ ಎನ್ನುವನು. ಏನು ಪ್ರಶಾಂತ್, ನೀವು ಸರ್ಪ್ರೈಸ್ ಕೊಡುತ್ತಿದ್ದೀರಾ? ಪ್ರಶಾಂತ್, ಇವತ್ತು ಗೊಂಬೆಯ ನಾಮಕರಣದ ದಿನ ಅಲ್ಲ, ಸರ್ಪ್ರೈಸ್ ನೈಟ್ ಚೆನ್ನಾಗಿದೆ ಅಲ್ಲವೇ ಎಂದಾಗ, ಹೌದು ನೋಡೋಣ, ನಿನ್ನ ಸರ್ಪ್ರೈಸ್ ಚೆನ್ನಾಗಿರುತ್ತದೆಯೋ ಅಥವಾ ನನ್ನ ಸರ್ಪ್ರೈಸ್ ಚೆನ್ನಾಗಿರುತ್ತದೆಯೋ ಎಂದಾಗ ನನ್ನದೇ ಎನ್ನುವಳು.
ಸರಿ, ಈಗ ಬೇಗ ಬೇಗ ರೆಡಿಯಾಗಿ ಎಂದು ಹೇಳಿ ಸುಕನ್ಯಾಳ ಕಡೆ ತಿರುಗಿ ನೋಡಿದವನು, ಸುಕನ್ಯಾ ಸಮತ್ನನ್ನು ನೀಟಾಗಿ ರೆಡಿ ಮಾಡು, ನಾನು ಜೊತೆಯಲ್ಲಿ ಕರೆದುಕೊಂಡು ಹೋಗುತ್ತೇನೆ ಎಂದಾಗ ಸರಿ ಎಂದವಳು ರೆಡಿ ಮಾಡಲು ಕರೆದುಕೊಂಡು ಹೋಗುವಳು. ಪ್ರಶಾಂತ್ ತನಗೆ ಮತ್ತು ಸನತ್ಗೆ ಬೆಳಗ್ಗೆ ನೆವಿ ಬ್ಲೂ ಸೂಟ್ ಮತ್ತು ಸಂಜೆಗೆ ವೈಟ್ ಸೂಟನ್ನು ತೆಗೆದುಕೊಂಡಿರುವನು. ಸನತ್, ಪ್ರಶಾಂತ್ ಮತ್ತು ಅನುಜಾಳ ತಂದೆ ರೆಡಿಯಾಗಿ ಹಾಲಿಗೆ ಹೋಗುವರು. ಮನೆಯವರೆಲ್ಲರೂ ಬೇಗ ಬೇಗನೆ ಕೆಲಸಗಳನ್ನು ಮುಗಿಸಿ ತಾವೂ ರೆಡಿಯಾಗುವರು. ಅನುಜ ನೈಟ್ ಬ್ಲೂ ಕಲರ್ ಲೆಹೆಂಗಾ ಧರಿಸಿ ಪ್ರಶಾಂತ್ ಕೊಡಿಸಿದ ವೈಟ್ ಕಲರ್ ಡೈಮಂಡ್ ಸೆಟ್ಟನ್ನು ಧರಿಸಿ ಕೂದಲಿಗೆ ಸಣ್ಣ ಕ್ಲಿಪ್ ಹಾಕಿ ಲೈಟ್ ಬ್ಲೂ ಮತ್ತು ವೈಟ್ ಬಳೆಗಳನ್ನು ಧರಿಸಿಕೊಳ್ಳುವಳು. ಗೊಂಬೆಗೂ ಅದೇ ರೀತಿಯಲ್ಲಿ ಬ್ಲೂ ಕಲರ್ ಫ್ರಾಕ್ ಹಾಕಿ ರೆಡಿ ಮಾಡುವಳು. ಹಾಗೆಯೇ ಸುಕನ್ಯಾ ಗ್ರೀನ್ ಬಾರ್ಡರ್ ಇದ್ದ ಹಾಫ್ ವೈಟ್ ಲೆಹೆಂಗಾವನ್ನು ಧರಿಸಿದವಳು ಗ್ರೀನ್ ಕಲರ್ ಬಳೆ, ಗ್ರೀನ್ ಕಲರ್ ಜುಮುಕಿ ಧರಿಸಿದಳು. ರೆಡಿಯಾಗಿ ಇಬ್ಬರು ಬಂದಾಗ ಇಬ್ಬರನ್ನು ನೋಡಿದ ಮಮತಾರವರು, ಬಹುಶಃ ಅನುಜಾಳಿಗಿಂತ ಒಂದು ಪಟ್ಟು ಹೆಚ್ಚು ಸುಕನ್ಯಾ ಸೌಂದರ್ಯ ಹೊಂದಿದ್ದರೂ ನಮ್ಮ ಅನುಜಾಳಿಗೆ ಸರಿಸಾಟಿನೇ ಇಲ್ಲ, ಹೇಗೋ ಎಲ್ಲ ಸರಿ ಇದೆ, ಹೀಗೆ ಇದ್ದರೆ ಸಾಕು ಎಂದುಕೊಳ್ಳುವರು. ಸುಕನ್ಯಾಳನ್ನು ನೋಡಿದ ಅನುಜ, ಸುಕನ್ಯಾ ತುಂಬ ಚೆನ್ನಾಗಿ ಕಾಣಿಸುತ್ತಿದ್ದೀಯಾ ಎಂದು ತುಂಬ ಹೃದಯದಿಂದ ಹೇಳುವರು. ಮುಂದುವರಿಯುತ್ತದೆ. ಈ ಕಥೆಯ ಮುಂದಿನ ಸಂಚಿಕೆಯನ್ನು ಮುಂದಿನ ವಿಡಿಯೋದಲ್ಲಿ ಪ್ರಕಟಿಸಲಾಗುವುದು. ಈ ಕಥೆಯ ಅನಿಸಿಕೆಗಳನ್ನು ಕಮೆಂಟ್ನಲ್ಲಿ ತಿಳಿಸಿ. ಪ್ರಿಯ ವೀಕ್ಷಕರೇ, ನಮ್ಮ ಈ ಕಥೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ನಮ್ಮ ಚಾನೆಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.